Hi, welcome to my channel Nisha's Recipe. ಇವತ್ತಿನ ವಿಡಿಯೋದಲ್ಲಿ ಏನಂತ ಹೇಳಿದ್ರೆ ತುಂಬಾ ಸ್ಪೆಷಲ್ ಈ ವಿಡಿಯೋ. ಯಾಕಂತ ಹೇಳಿದ್ರೆ ಸಿಹಿ ಕಡುಬುನ ಮಾಡ್ತಾ ಇದ್ದೀನಿ. ಗಣೇಶ ಚತುರ್ಥಿ ಇನ್ನೇನು ಹತ್ರ ಬರ್ತಾ ಇದೆ. ಸೊ ಯಾರ್ಯಾರು ಹೊಸ್ದಾಗಿ ಸಿಹಿ ಕಡುಬುನ ಹೇಗೆ ಮಾಡೋದು ಅಂತ ಥಿಂಕ್ ಮಾಡ್ತಾಯಿದ್ರೆ ಈ ವಿಡಿಯೋನ ನೀವು ಫುಲ್ ನೋಡಿದ್ರೆ ಗೊತ್ತಾಗುತ್ತೆ. ತುಂಬಾ ಈಸಿಯಾಗಿದೆ, ತುಂಬಾ ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ. ಯಾರ್ಯಾರಿಗೆ ಮಾಡೋಕ್ಕೆ ಬರಲ್ಲ ಈ ವಿಡಿಯೋ ನೋಡ್ಬೋದು. ಮತ್ತು ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ಅಲ್ಲಿ ಹೋಗಿ ವಾಚ್ ಮಾಡ್ಬೋದು. ತಡ ಮಾಡದೆ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು ಒಂದು ಅರ್ಧ ಲೋಟದಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಚಿಟಿಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಚೆನ್ನಾಗಿರುತ್ತೆ, ಸೊ ಅದಕ್ಕೋಸ್ಕರ. ಮತ್ತು ಇದು ನೀರು ಕಾಯ್ಲಿಕ್ಕೆ ಬಿಡಿ ಒಂದು 5 ನಿಮಿಷ. ಈ ಥರ ಎಲ್ಲ ಬಬಲ್ಸ್ ಬಂದಿದೆ ನೋಡಿ, ಬಬಲ್ಸ್ ಬಂದಿದ್ದರೆ ಸಾಕಷ್ಟು ನೀರು ಕಾದಿರೋದು. ಈಗ ಅದಕ್ಕೆ ನಾನು 1 ಕಪ್ಪಷ್ಟು ಅಕ್ಕಿ ಹಸಿಟ್ಟು ರೈಸ್ ಫ್ಲೋರ್ನ ನಾನು ಹಾಕೊಳ್ತಾ ಇದ್ದೀನಿ ಇಲ್ಲಿ. ಮತ್ತು ಇನ್ನೇನು ಗೊತ್ತಾ, ಇದು ಬೇರೆ ಫ್ಲೋರ್ ಥರ ಅಂದರೆ ಹಸಿಟ್ಟು ಥರ ಗಂಟಾಗಲ್ಲ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಯಾವುದೇ ರೀತಿ ಗಂಟಾಗೋದಿಲ್ಲ, ಗಟ್ಟಿ ಆಗ್ತಾ ಬರುತ್ತೆ ಹೊರತು ಇದು ಗಂಟಾಗಲ್ಲ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ ಒಂದು. ಮತ್ತು ನಿಮಗೆ ನೀರು ಜಾಸ್ತಿ ಆಗಿದೆ, ಹಸಿಟ್ಟು ಕಡಿಮೆ ಆಗಿದೆ ಅಂದರೆ ತಿರುಗಿಸ್ಕೋಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಅದು ತೆಳ್ಳಗಿದೆಯಾ ಗಟ್ಟಿಗಿದೆಯಾ ಅಂತ ಹೇಳಿಬಿಟ್ಟು. ತೆಳ್ಳಗಿತ್ತು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಹಸಿಟ್ಟನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆದಮೇಲೆ ಒಂದು 2 ನಿಮಿಷ ಹಾಗೆ ಅದನ್ನು ಹಿಟ್ಟನ್ನ ಬೇಯ್ಲಿಕ್ಕೆ ಬಿಡಿ. ಅದು ಬೆಂದಾಗಿದೆ ಅಂತ ಗೊತ್ತಾದಮೇಲೆ ಅದನ್ನು ತಣ್ಣಗೆ ಮಾಡೋಕ್ಕೆ ಅಂದರೆ ಆರ್ಲಿಕ್ಕೆ ಬಿಡಿ. ಒಂದು ಪ್ಲೇಟ್ ಮೇಲೆ ಹಾಕಿ ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಲ್ಲನೂ ನೀಟಾಗಿ ತಣ್ಣಗಾಗುತ್ತೆ. ಅದು ತಣ್ಣಗಾಗಷ್ಟರಲ್ಲಿ ಈ ಕಡೆ ಬನ್ನಿ, ಹೂರ್ಣನ ರೆಡಿ ಮಾಡ್ಕೊಂಡು ಬಂದುಬಿಡೋಣ. ಇಲ್ಲಿ ನಾನು 1¼ ಟೀ ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಒಂದು ನಿಮಿಷ ಸಾಕು, ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಅದಾದಮೇಲೆ 1 ಸ್ಪೂನಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇದಕ್ಕೆ ಇನ್ನೂ ಒಂದು ಆ್ಯಡ್ ಮಾಡ್ತಾರೆ ಕಡಲೆ ಬೀಜ. ಕಡಲೆ ಬೀಜ ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅದು ಬೇಡ, it's completely optional. ಅಂದರೆ ಕಡಲೆ ಬೀಜ ಅಂತ ಹೇಳಿದ್ರೆ ಅದ್ರ ಪೌಡರ್ನ ಹಾಕ್ಕೊಳ್ಳೋದು. ಈಗ ಅದೆಲ್ಲ ಎಳ್ಳು ಮತ್ತು ಗಸಗಸೆ ಸ್ವಲ್ಪ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು 1 ಕಪ್ಪಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಚಂದ ಅದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಹೂರ್ಣ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಅಳತೆ ಮಾಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ನಾನಿಲ್ಲಿ ಅರ್ಧ ಕಪ್ ಬೆಲ್ಲಗೆ 1 ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. 1 ಕಪ್ ಬೆಲ್ಲಗೆ 2 ಕಪ್ಪಷ್ಟು ತೆಂಗಿನ ತುರಿನ ಹಾಕ್ಕೊಳ್ಬೇಕು. ನಿಮ್ಗೆ ಹೂರ್ಣ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಅದೇ ಹೇಳಿಲ್ವಾ, ಹೆಚ್ಚು ಕಡಿಮೆ ಮಾಡ್ಕೊಂಡು ನೀವು ನೋಡ್ಕೊಂಡು ನೀವು ಹಾಕ್ಕೊಳ್ಬೋದು. ಈಗ ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಎಲ್ಲ ಚೆಂದಾಗಿ ಕಾಯಿಗಿಡ್ದಿದೆ. ಇಲ್ಲಿ ಪ್ಲೇಟ್ ಮೇಲೆ ಹಾಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು, ಅದು ಎಲ್ಲ ಚೆಂದಾಗಿ ತಣ್ಣಗಾಗಿದೆ.
ಅದನ್ನ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ನಾದ್ಕೊಳ್ಳಿ. Because ಸಾಫ್ಟಾಗಿ ಬರಬೇಕು, ಸಾಫ್ಟಾಗಿ ಟೆಕ್ಸ್ಚರ್ ಇರಬೇಕು ಅದ್ರದ್ದು. ಸೊ ಅದಕ್ಕೋಸ್ಕರ ಚೆಂದಾಗಿ ನಾದ್ಕೊಳ್ಳಿ. ನಾದ್ಕೋಬೇಕಾದ್ರೆ ಯಾರಿಗಾದ್ರು ತುಪ್ಪ ತುಂಬಾ ಇಷ್ಟ ಅಂತ ಅನ್ಸಿದ್ರೆ ಅದ್ರ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ನಾದ್ಕೋಬೋದು, ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಈಗ ಈ ಕಡೆ ಒಂದು ಬೌಲಲ್ಲಿ ನಾನು ಹೂರ್ಣ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಅಕ್ಕಿ ಹಸಿಟ್ಟು, ಇನ್ನೊಂದು ಕಡೆ ತುಪ್ಪನ ಇಟ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಕಡುಬು ಮಾಡೋದು ಮೋಲ್ಡ್ನ ತೋರಿಸ್ತಾ ಇದ್ದೀನಿ. ಇದು ಎಲ್ಲ ಶಾಪ್ಗಳಲ್ಲೂ ಸಿಗುತ್ತೆ. ಮಿನಿಮಮ್ ಇದ್ರ ಕಾಸ್ಟ್ ಬಂದುಬಿಟ್ಟು ಅಫೋರ್ಡಬಲ್ ಪ್ರೈಸಲ್ಲೂ ಸಿಗುತ್ತೆ. 20 to 30 rupees ಇರುತ್ತೆ ಅಷ್ಟೇ, ಏನು ಜಾಸ್ತಿ ಏನಿರಲ್ಲ ಇದು. ಯಾರಿಗೆ ಮೋದಕ ಶೇಪಾಗಿ ಮಾಡೋಕ್ಕೆ ಬರಲ್ಲ ಇದ್ರಲ್ಲಿ ಮಾಡ್ಬೋದು ಅಂತ ಹೇಳ್ತೀನಿ. ಈಗ ಅದರೊಳಗಡೆ ತುಪ್ಪನ ಸವರ್ಕೊಳ್ತಾ ಇದ್ದೀನಿ, because ಅಕ್ಕಿ ಹಿಟ್ಟು ಅದಕ್ಕೆ ಅಂಟ್ಕೋಬಾರ್ದು ಅಂತ ಹೇಳ್ಬಿಟ್ಟು ಅಷ್ಟೇ. ಈಗ ನಾನಿಲ್ಲಿ ನಿಂಬೆಹಣ್ಣು ಗಾತ್ರದಷ್ಟು ಹಸಿಟ್ಟನ್ನ ಉಂಡೆ ತೊಗೊಳ್ತಾ ಇದ್ದೀನಿ. ಅದರೊಳಗೆ ಹಾಕಿ ನಾನು ಹೇಗೆ ನೋಡಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಮೇಲ್ಗಡೆ ಆ ಎಕ್ಸ್ಟ್ರಾಸ್ ಎಲ್ಲ ಏನಿದೆ ಅದನ್ನೆಲ್ಲ ನೀವು ನೀಟಾಗಿ ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡು ಈಗ ಕೆಳಗಡೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಹೂರ್ಣನ ಒಳಗಡೆ ಹಾಕ್ಕೊಳ್ಬೇಕಂತ ಹೇಳಿಬಿಟ್ಟು. ಈಗ ನಾನು ಮಧ್ಯ ಪ್ರೆಸ್ ಮಾಡ್ತಾ ಇದ್ದೀನಿ ನೋಡಿ, ಪ್ರೆಸ್ ಮಾಡ್ತಿದ್ದೀನಲ್ಲ ಅಲ್ಲಿ ನಾನು ಹೂರ್ಣನ ಹಾಕ್ಕೊಳ್ಬೇಕು. ಸೊ ಆಲ್ ಓವರ್ ನೀಟಾಗಿ ಶೆಲ್ ಒಳಗಡೆ ಅದು ಅಕ್ಕಿ ಹಸಿಟ್ಟು ಸ್ಪ್ರೆಡ್ ಆಗಿರಬೇಕು, because ಅದು ಶೇಪಲ್ಲಿ ಬರಬೇಕಲ್ವಾ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಎಷ್ಟು ಜಾಗ ಬೇಕೋ ಅಷ್ಟು ಹೋಲ್ ಮಾಡ್ಕೊಳ್ಳಿ. ಈಗ ಆ ಹೂರ್ಣ ಏನಿದೆ ಆ ಹೂರ್ಣನ ಅದರೊಳಗಡೆ ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸ್ವಲ್ಪ ಹಸಿಟ್ಟನ್ನ ಮೇಲ್ಗಡೆ ಹಾಕ್ಕೊಂಡು ಈ ಥರ ಮುಚ್ಕೊಳ್ತಾ ಇದ್ದೀನಿ. ಎಷ್ಟು ನೀಟಾಗಿ ಕವರ್ ಆಗಿದೆ ಅಲ್ವಾ, ನಾವು ಅಲ್ಲಿ ಗ್ಯಾಪ್ ಮಾಡ್ಕೊಂಡಿದ್ದೀವಂತ ಗೊತ್ತೇ ಆಗಲ್ಲ. ಈಗ ಅದೆಲ್ಲ ರೆಡಿ ಆಗಿದೆ ಅಲ್ವಾ. ಈಗ ಅದನ್ನ ಓಪನ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಆ ಥರ ನೀಟಾಗಿ ಓಪನ್ ಮಾಡ್ಕೊಳ್ಳಿ, ಒಂದು ಚೂರು ಮಿಸ್ಟೇಕ್ಸ್ ಮಾಡ್ಕೊಳ್ಬೇಡಿ. ಈಗ ನಾನು ಹೇಗೆ ನೀಟಾಗಿ ಓಪನ್ ಮಾಡಿದೆ ನೋಡಿ, ಎಷ್ಟು ಚಂದ ಕಾಣಿಸ್ತಿದೆ ಅಲ್ವಾ, ಹಾಗೆ ತಿನ್ಬಿಡ್ಬೇಕು ಅನಿಸ್ತಿದೆ, ಸಕ್ಕದಾಗಿತ್ತು ಮಾತ್ರ. ಮತ್ತು ಮಿಕ್ಕಿದೆಲ್ಲ ಏನಿತ್ತಲ್ವಾ ಅದನ್ನು ಇದೇ ಥರ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ನೀವು ನೋಡಿಕೊಂಡು ಆರಾಮಾಗಿ ಮಾಡ್ಬೋದು, ಆರಾಮಾಗಿ ನೀವು ರೆಡಿ ಮಾಡ್ಕೊಳ್ಳಿ. ಇಲ್ಲಿ ಮೋದಕನ ಬೇಯಿಸ್ಕೊಳ್ಳಿಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ ಕೆಳಗಡೆ, ಅದ್ರ ಮೇಲ್ಗಡೆ ಸೊಪ್ಪೆಲ್ಲ ಸೋರಾಕ್ತೀವಿ ನೋಡಿ ಜಾಲರಿ, ಅದನ್ನ ಇಟ್ಕೊಂಡಿದ್ದೀನಿ. ಅಲ್ಲಿಗೆ ನಾನು ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ, because modak ಎಲ್ಲ ಬೆಂದಾದಮೇಲೆ ನಾವು ತೆಗಿಬೇಕಾದ್ರೆ ಅದು ಕೆಳಗಡೆ ಅಂಟ್ಕೋಬಾರ್ದು ಅಂತ ಹೇಳಿಬಿಟ್ಟು ಅಷ್ಟೇ. ಈಗ ಅದೆಲ್ಲ ಮೋದಕ ಎಲ್ಲ ರೆಡಿಯಾಗಿತ್ತಲ್ಲ, ಅದನ್ನು ನಾನು ಒಂದೊಂದಾಗಿ ಅದರೊಳಗಡೆ ಇಡ್ತಾ ಬರ್ತಿದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಈ ಥರ ಆಪ್ಷನ್ ಇಲ್ಲ ಅಂತ ಹೇಳಿದ್ರೆ, ಚಿಕ್ಕ ಇಡ್ಲಿ ಪಾತ್ರೆ ಇತ್ತು ಅಂತ ಹೇಳಿದ್ರೆ ಆ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ನೀವು ಬೇಯಿಸ್ಕೊಳ್ಬೋದು, ಅದೇನೂ ಪ್ರಾಬ್ಲಮ್ ಇಲ್ಲ. ಇಲ್ಲ ನಮ್ಗೆ ಆ ಥರ ಬೇಡ, ಇದೇ ಥರ ಮಾಡ್ತೀವಿ ಅಂದರೆ ನಿಮ್ಮ ಇಷ್ಟ, ನಿಮಗೆ ಯಾವುದ್ರಲ್ಲಿ ಬೇಕನ್ಸುತ್ತೆ ನೀವು ಅದ್ರಲ್ಲಿ ಮಾಡ್ಕೊಳ್ಬೋದು.
ಈಗ ಎಲ್ಲ ಮೋದಕನೂ ನೀಟಾಗಿ ಇಟ್ಕೊಂಡಿದ್ದೀವಿ, ಒಂದು ಚೂರು ಅಂಟಂಗೆನೆ. ಇದನ್ನು 10 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್, ಅಂದರೆ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಬೇಕು. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, 10 ನಿಮಿಷ ಆಗಿದೆ, ಬಿಸಿ ಇದೆ ಇನ್ನೂ. ಮತ್ತೇನು ಗೊತ್ತಾ, ಬಿಸಿ ಇದ್ದಾಗಲೇ ಮೋದಕನ ತೆಗಿಲಿಕ್ಕೆ ಹೋಗಬೇಡಿ, ಯಾಕಂದರೆ ಅಕ್ಕಿ ಹಸಿಟ್ಟಾಗಿರೋದ್ರಿಂದ ಸಾಫ್ಟ್ ಟೆಕ್ಸ್ಚರ್ ಇರುತ್ತೆ, ಅದು ಅಂಟ್ಕೊಬಿಡುತ್ತೆ. ತಣ್ಣಗಾದ್ಮೇಲೆ ಅಂದರೆ ಒಂದು 10 ನಿಮಿಷ, ಒಂದು ಕಾಲು ಗಂಟೆ ಬಿಟ್ಟೆ ತೆಗೀರಿ, ಆಗೆಲ್ಲ ಬಿಸಿ ಎಲ್ಲ ಇದಾಗಿ ತಣ್ಣಗಾಗಿರುತ್ತೆ. ಸೊ ನಾನೀಗ ತೋರಿಸ್ತಾ ಇದ್ದೀನಿ ನೋಡಿ, ತಣ್ಣಗಾದ್ಮೇಲೆ ನಾನು ತೆಗ್ದಿದ್ದೀನಿ. ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಒಳಗಡೆ ಎಲ್ಲ ಸ್ಪ್ರೆಡ್ ಆಗಿದೆ ಅಂತ ಹೇಳಿಬಿಟ್ಟು. ಗಣೇಶ ಹಬ್ಬ ಹತ್ರ ಬರ್ತಿದೆ, ಯಾರು ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಇದನ್ನ ನೋಡಿ ನೀವು ಟ್ರೈ ಮಾಡಿ. ನನಗೆ ಮಾಡೋಕ್ಕೆ ಬರಲ್ಲ, ಅದು ತುಂಬಾ ಹಂಗೆ ಹೀಗೆ ಕಷ್ಟ ಅಂತ ಅಂದ್ಕೊಂಡಿದ್ರೆ ಅದನ್ನ ಮೈಂಡಿಂದ ಫಸ್ಟ್ ತೆಗೀರಿ, ತುಂಬಾ ಈಸಿ ಇದೆ. ಈ ರೆಸಿಪಿ ಟ್ರೈ ಮಾಡಿದರೆ ನೀವು ನನಗಿಂತ ತುಂಬಾ ಚೆನ್ನಾಗಿ ಮಾಡ್ತೀರಾ, ತುಂಬಾ ಚೆನ್ನಾಗಿ ಮಾಡ್ಬೋದು. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲರಿಗೂ ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, thank you so much for watching this video. Thank you so much. Lots of love. Bye.